ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಧರ್ಮರಾಜನು ಭೀಮಾದಿಗಳಿಗೆ ಯೋಗ್ಯ ರೀತಿಯಲ್ಲಿ ಯೌವರಾಜ್ಯವೇ ಮೊದಲಾದ ಅಧಿಕಾರಗಳನ್ನು ಕೊಟ್ಟುದು ಎಂಬ ನಲವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಆಗ ಧರ್ಮರಾಜನು ಆ ಪ್ರಜೆಗಳು ಕಾಲ ದೇಶಕ್ಕೆ ತಕ್ಕಂತೆ ಹೇಳಿದ ಸ್ತುತಿವಾಕ್ಯಗಳನ್ನು ಕೇಳಿ ಅವರನ್ನು ಕುರಿತು, ಓ ಮಹನೀಯರೇ, ನನ್ನಲ್ಲಿರುವ ಪ್ರೀತಿಯಿಂದ ಈ ಬ್ರಾಹ್ಮಣೋತ್ತಮರು ನನ್ನಲ್ಲಿರುವ ಮತ್ತು ಇಲ್ಲದ ಗುಣಗಳನ್ನೆಲ್ಲ ಕೊಂಡಾಡುತ್ತಿರುವರು. ಇದಕ್ಕಾಗಿ ಪಾಂಡುಪುತ್ರರಾದ ನಾವು ಧನ್ಯರೇ. ನೀವೆಲ್ಲರೂ ಅಸೂಯಾರಹಿತರಾಗಿ ನಮ್ಮಲ್ಲಿ ಇಷ್ಟು ಗುಣಗಳನ್ನು ಆರೋಪಿಸಿ ಹೇಳುವುದರಿಂದ ನಿಮ್ಮ ದಯೆಗೆ ನಾವು ಸಂಪೂರ್ಣ ಪಾತ್ರರೆಂಬುದರಲ್ಲಿ ಸಂದೇಹವಿಲ್ಲ. ನಮ್ಮ ದೊಡ್ಡ ತಂದೆಯಾದ ಈ ಧೃತರಾಷ್ಟ್ರ ಮಹಾರಾಜನೇ ನಮಗೆ ಪರಮದೈವವು. ನನಗೆ ಪ್ರಿಯವನ್ನು ಕೋರತಕ್ಕವರೆಲ್ಲರೂ ಅವನ ಆಜ್ಞೆಗೂ ಇಷ್ಟಕ್ಕೂ ಅನುಸಾರವಾಗಿ ನಡೆಯಬೇಕು. ಈಗ ನಮಗೂ ನಿಮಗೂ ಈ ಲೋಕವೆಲ್ಲಕ್ಕೂ ಆ ಈತನೇ ಪ್ರಭುವು. ಈ ನಾನು ಮಹತ್ತಾದ ಜ್ಞಾತಿ ವಧವನ್ನು ಮಾಡಿಯೂ ಇವನಿಗಾಗಿ ನಾನು ಬದುಕಿರುವೆನು. ಇವನಿಗೆ ಯಾವಾಗಲೂ ಎಚ್ಚರದಿಂದ ಶುಶ್ರೂಷೆ ಮಾಡಬೇಕಾದುದು ನನ್ನ ಧರ್ಮವು. ಸಮಸ್ತ ಭೂಮಿಯು ಪಾಂಡವರು ಈಗ ಇವನ ಅನುಗ್ರಹದಲ್ಲಿಯೇ ಇರತಕ್ಕವರು. ನೀವು ಈ ನನ್ನ ಮಾತನ್ನು ಯಾವಾಗಲೂ ಮನಸ್ಸಿನಲ್ಲಿ ಇಟ್ಟಿರಬೇಕು ಎಂದು ಹೇಳಿ ಗ್ರಾಮಗಳಿಂದಲೂ ನಗರಗಳಿಂದಲೂ ಬಂದಿದ್ದ ಪ್ರಜೆಗಳೆಲ್ಲರಿಗೂ ಹಿಂತಿರುಗಿ ಹೋಗಲು ಅನುಮತಿ ಕೊಟ್ಟನು. ಆಮೇಲೆ ಭೀಮನನ್ನು ತನಗೆ ಯುವರಾಜನನ್ನಾಗಿಯೂ ಮಾಡಿ ಯೌವರಾಜ್ಯ ಪಟ್ಟವನ್ನು ಕಟ್ಟಿದನು. ಧೀಮಂತನು ಮಹಾತ್ಮನೂ ಆದ ವಿದುರನನ್ನು ತನಗೆ ಆಗಾಗ ಮಂತ್ರಾಲೋಚನೆಯನ್ನು, ಕಾರ್ಯನಿಶ್ಚಯವನ್ನು, ಸಂಧಿ ವಿಗ್ರಹಾದಿ ಷಡ್ಗುಣಗಳ ವಿಷಯದಲ್ಲಿ ತಕ್ಕ ಆಲೋಚನೆಯನ್ನು ಹೇಳುವುದಕ್ಕಾಗಿ ಮಂತ್ರಿತ್ವದಲ್ಲಿ ನಿಯಮಿಸಿದನು. ಗುಣ ಸಂಪನ್ನನು ವೃದ್ಧನೂ ಆದ ಸಂಜಯನನ್ನು ಕಾರ್ಯ ಅಕಾರ್ಯಗಳನ್ನು ತಿಳಿಸುವುದಕ್ಕೂ ಆದಾಯ ವ್ಯಯಗಳ ಆಲೋಚನೆಯನ್ನು ಹೇಳುವುದಕ್ಕೂ ಇರಿಸಿಕೊಂಡನು. ಸೇನೆಗಳ ಪರಿಮಿತಿಯನ್ನು ಅವುಗಳ ಕಾರ್ಯವನ್ನು ಪರಾಮರ್ಶಿಸುವುದಕ್ಕೂ ಸೈನಿಕರ ವೇತನ ಮತ್ತು ಭೋಜನಾದಿಗಳನ್ನು ವಿಚಾರಿಸುವುದಕ್ಕೂ ನಕುಲನನ್ನು ನಿಯಮಿಸಿದನು. ಪರರಾಷ್ಟ್ರಗಳನ್ನು ಸಾಧಿಸುವುದಕ್ಕೂ ಗರ್ವಿಷ್ಠರಾದ ಶತ್ರುಗಳನ್ನು ಅಡಗಿಸುವುದಕ್ಕೂ ಅರ್ಜುನನನ್ನು ನಿಯಮಿಸಿದನು. ದೇವ ಬ್ರಾಹ್ಮಣರನ್ನು ಆರಾಧಿಸುವುದಕ್ಕೂ ವೈದಿಕ ಕಾರ್ಯಗಳನ್ನು ನಿರ್ಣಯಿಸುವುದಕ್ಕೂ ಧೌಮ್ಯನನ್ನು ಪ್ರಾರ್ಥಿಸಿಕೊಂಡನು. ಸಹದೇವನನ್ನು ಯಾವಾಗಲೂ ತನ್ನ ಸಮೀಪದಲ್ಲಿಯೇ ಇರುವಂತೆ ನಿಯಮಿಸಿದನು. ಓ ಜನಮೇಜಯ ರಾಜ, ಆ ಸಹದೇವನು ಬಹಳ ಬುದ್ಧಿಶಾಲಿಯಾದುದರಿಂದ ಯಾವಾಗಲೂ ರಾಜನನ್ನು ಕಾಪಾಡುವುದರಲ್ಲಿ ನಿರತನಾಗಿದ್ದನು. ಹೀಗೆ ಧರ್ಮರಾಜನು ಅವರವರ ಕಾರ್ಯಶಕ್ತಿಯನ್ನು ತಿಳಿದು ಅವರವರನ್ನು ಆಯಾ ಕಾರ್ಯಗಳಿಗೆ ನಿಯಮಿಸಿದ ಮೇಲೆ ವಿದುರನನ್ನು, ಸಂಜಯನನ್ನು, ಯುಯುತ್ಸುವನ್ನು ನೋಡಿ, ನೀವು ಮೂವರು ಈ ನನ್ನ ತಂದೆಯಾದ ಧೃತರಾಷ್ಟ್ರನ ಕೋರಿಕೆಗಳನ್ನು ಆಗಾಗ ವಿಚಾರಿಸುತ್ತಾ ನನ್ನ ಕಾರ್ಯದಂತೆಯೇ ಅವನ ಕಾರ್ಯಗಳನ್ನು ಭಾವಿಸಿ ಎಚ್ಚರಿಕೆಯಿಂದ ನಡೆಸಬೇಕು.
ಪುರಜನರ ಮತ್ತು ಗ್ರಾಮಸ್ಥರ ಕೋರಿಕೆಗಳನ್ನೆಲ್ಲ ನೀವು ಈ ಧೃತರಾಷ್ಟ್ರನ ಅನುಜ್ಞೆಯಿಂದಲೇ ಧರ್ಮಾನುಸಾರವಾಗಿ ನಡೆಸಬೇಕು ಎಂದನು. ಇದು ನಲವತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.